ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಟ್ರಸ್ಟ್ ರಿಜಿಸ್ಟರ್ ವಂಕಸಂಬ್ರ ಗ್ರಾಮದ ಟ್ರಸ್ಟಿನ ಅಧ್ಯಕ್ಷನಾದ ನಾನು ಶ್ರೀ ಭಗವಂತ ರೆಡ್ಡಿ ತಂದೆ ಬಸಲಿಂಗಪ್ಪ ವಂಕಸಂಬ್ರ ಇದ್ದು, ಈ ಮುಂಚೆ ನಾವು ಎಂಟು ಅಥವಾ ಒಂಬತ್ತು ತಿಂಗಳ ಹಿಂದೆ ಶ್ರೀ ರೇಣುಕಾ ಯಲ್ಲಮ್ಮ ಗ್ರಾಮದಲ್ಲಿರುವ ಒಂದೇ ದೇವಸ್ಥಾನ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ. ಆ
ಅದು ನಿಮ್ಮ ಜಾಗದಾಗ ಅದ, ನಿಮ್ಮ ಹೊಲದಲ್ಲಿ survey number survey ನಂಬರ್ನಲ್ಲಿ ನಿಮ್ಮ ಹೊಲದಲ್ಲೇ ಐತದು ದೇವಸ್ಥಾನ.
ನಮ್ಮ sir four thirty sir number ಹ್ಞೂ ಟ್ರಸ್ಟ್ ಮಾಡಕತ್ತೀವಿ ಸರ್.
ಆ ದೇವಸ್ಥಾನಕ್ಕೆ ನೀವು ಟ್ರಸ್ಟ್ ಮಾಡ್ಕೊಂಡಿರಿ.
ಮಾಡಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಫೋರ್ ನಾಲ್ಕುನೂರ ಮೂವತ್ತು ಸರ್ವೆ ನಂಬರ್ನಲ್ಲಿದ್ದು, ಅದು ಏನಪ್ಪ ಅಂದರೆ ಕೆರೆಕಟ್ಟೆ ಒಡ್ಡಿಗೆ ಇರುತ್ತದೆ.
ಈ ಮುಂದೆ ಏನಾಗಿದೆ? ಹ್ಞೂ
ವಂಕಸಂಬ್ರ ಗ್ರಾಮದ ಕೆರೆ ಒಡ್ಡಿಗೆ ಮತ್ತು ತೋರಣತಿಪ್ಪ ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ಇರುತ್ತದೆ. ಅದಕ್ಕೆ ಇದು ಮ್ಯಾಪಿನ ಪ್ರಕಾರ ಮತ್ತು ಲ ಇದ್ರ ಪ್ರಕಾರ ಡ ಕೆರೆ ಡೋಣಿ ನಮ್ಮ ಆಸ್ತಿಯ ನಾಲ್ಕುನೂರ ಮೂವತ್ತು ಸರ್ವೆ ನಂಬರ್ನ ಹದ್ದುಬಸ್ತು.
ಹ್ಞೂ
ಹಾಗಾಗಿ ನಾವು ಗ್ರಾಮದಲ್ಲಿ ನಾವು ನಾವು ಪಾಣಿಯಲ್ಲಿರ್ತಕ್ಕಂಥ ನಾವು ಅಣ್ಣ ತಮ್ಮರೆಲ್ಲ ಕೂತು ಒಂದು ಫ್ಯಾಮಿಲಿ ಟ್ರಸ್ಟ್ ಮಾಡಿದ್ದೇವೆ. ಆ ಟ್ರಸ್ಟಿನ ಮುಖಾಂತರ ನಾವು ಈಗಾಗಲೇ ಅನ್ನದಾಸೋಹ ಇನ್ನಿತರ ಕಾರ್ಯಕ್ರಮಗಳು ನಾವು ನಡೆಸ್ ಪೂಜಾ ಪುನಸ್ಕಾರಗಳೆಲ್ಲ ಜಾತ್ರೆ ಮತ್ತು ಎಲ್ಲ ಕಾರ್ಯಕ್ರಮಗಳು ನಡೆಸ್ತಾ ಇದ್ದೀವಿ.
ಪೂಜಾ ಪುನಸ್ಕಾರ ಜಾತ್ರೆ ಎಲ್ಲ ಮಾಡಿ ಹ್ಞೂ
ಆ ನಮ್ಮ ಇಲ್ಲ ಸಲ್ಲದವರು ಕೆಲವು ಜನ ಗ್ರಾಮದಲ್ಲಿ ಶ್ರೀ ರೇಣುಕ ಶ್ರೀ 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 ರೇಣುಕಾ ಯಲ್ಲಮ್ಮ ಸಂಬ್ರ ಗ್ರಾಮ ಕೆರೆಕಟ್ಟೆ ಯಲ್ಲಮ್ಮ ಅಂತೇಳಿ ಇನ್ನೊಂದು ಟ್ರಸ್ಟು ಸುಳ್ಳು ನಿರಾಪೇಕ್ಷಣಾ ಪತ್ರ ತೆಗೆದುಕೊಂಡು ಹದಿನೈದನೇ ತಾರೀಕಿನ ದಿವಸ ಮತ್ತೊಂದು ಟ್ರಸ್ಟು ರಿಜಿಸ್ಟ್ರೇಷನ್ ಮಾಡಿರುತ್ತಾರೆ.
ದಾಖಲೆ ನಿಮ್ಮದು ಆದ ಎಂಟು ತಿಂಗಳಕ್ಕೆ ಮಾಡಿದಾರೆ, ಒಂಬತ್ತು ತಿಂಗಳಕ್ಕೆ ಮಾಡಿದ್ದಾರೆ.
ಒಂಬತ್ತು ತಿಂಗಳು ಸರ್, ಒಂಬತ್ತು ತಿಂಗಳಿಗೆ ಮಾಡಿದ್ದಾರೆ ಸರ್.
ಅದು ಯಾವ ಕಾರಣಕ್ಕೆ ಮಾಡಿದಾರೆ ಅಂತ?
ಅವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಸರ್. ಅವರು ರಾಜಕೀಯವಾಗಿ.
ಅಂದರೆ ರಾಜಕೀಯ ಏನಾದರೂ ಪ್ರ
ಮತ್ತು ಈ ಮುಂಚೆ ಟ್ರಸ್ಟ್ನ ಉದ್ಘಾಟನೆ ಟೈಮ್ನಲ್ಲಿ ಕೂಡ ಕೆ ಆರ್ ಎಸ್ ಪಾರ್ಟಿ ಅವರು ನಿಂಗಪ್ಪ ಅಂತ ಹೇಳ್ಕೇಸಿ, ನಿಂಗಪ್ಪ ತಂದೆ ಸಣ್ಣಾಗಪ್ಪ ಪೂಜಾರಿ ಅವರು ಬಂದು ಆ ಎಮ್ ಎಲ್ ಎ ಫೋಟೋ ಯಾಕೆ ಹಾಕಿರಿ ಹಂಗೆ ಹಿಂಗೆ ಅಂತೇಳಿ ಬಂದು ಎಮ್ ಎಲ್ ಎ ಫೋಟೋ ಕಿತ್ಲಾಗ ಬಂದಾಗ ಬಾಯಿ ಮಾತಲ್ಲೇ ಕಿರಿಕಿರಿ ಆದ ನಂತರ ನಮ್ಮ ಫ್ಯಾಮಿಲಿ ಮೇಲೇನೂ ಪೂರ್ತಿ ನಮ್ಮ ಫ್ಯಾಮಿಲಿ ಹೆಣ್ಣು ಮಕ್ಕಳು ಮೇಲೇನೂ ಕೇಸ್ ಮಾಡಿದ್ದಾರೆ. ಈಗಾಗಲೇ ಸೈದಾಪುರ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಆಗಿದೆ. ನಂತರ ಏನಪ್ಪ ಅಂತಂದ್ರೆ ಅವನು ಇದೇ ದುರುದ್ದೇಶದಿಂದ ಕೆಲವು ಗ್ರಾಮದ ರೈತರನ್ನ ಕೆಲವು ಜನ ಹಿಡ್ಕೊಂಡು ಊರಾಗ ಯಾರನ್ನ ತೊಗೊಂಡಿಲ್ಲ, ಅವ್ರನ್ನ ತೊಗೊಂಡಿಲ್ಲ, ಇವ್ರನ್ನ ತೊಗೊಂಡಿಲ್ಲ, ಅವ್ರದ್ದು ಯಾಕೆ ಆಗ್ತದೆ ಇವ್ರದ್ದು ಯಾಕೆ ಆಗ್ತದೆ ಅಂತೇಳಿ ಈಗಾಗಲೇ ಕೋರ್ಟ್ನಲ್ಲಿ ಕೂಡ ವ್ಯಾಜ್ಯ ನಡೆದಿದೆ ಸರ್. ಅದು ಶಂಕರಪ್ಪನವನು ಮತ್ತು ಸುಧಾಕರ್ ಅವನು ಆಲ್ರೆಡಿ ವ್ಯಾಜ್ಯ ನಡೆದ ಸರ್.
ಕೋರ್ಟ್ನಲ್ಲಿ ನಡೆದದನ್ರಿ?
ಅದು ಇಲ್ಲ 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 ಸರ್, ಕೋರ್ಟ್ನಲ್ಲಿ ವ್ಯಾಜ್ಯ ನಡೆದ ಸರ್.
ನಡೆದದ ಅಥವಾ ಏನು ಡಿಕ್ರಿ ಆಗ್ಯದ?
ಈಗ ಹ್ಞೂ ನಡೆದ ಸರ್.
ನಡೆದದನ್ರಿ? ಹಾಂ ಹಾಂ. ಎದ್ರ ಬಗ್ಗೆ ನಡೆದದ?
ಇದು ಟ್ರಸ್ಟು ಏನಪ್ಪ ಅಂತಂದ್ರೆ ನಮ್ಮ ಅವ್ರ ಹೊಲ್ದಾಗಿಲ್ಲ,
ಹಾಂ ಹಾಂ ಹಾಂ, ಇಲ್ದಂತೇಳಿ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ ಅಂತೇಳಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಕೊಟ್ಟಿದ್ದಾರೆ.
ದೇವಸ್ಥಾನ ನಿಮ್ಮ ಹೊಲದಲ್ಲಿ ಇಲ್ಲ ಅಂತ ಕೊಟ್ಟಿದ್ದಾರೆ.
ಮತ್ತು ಎರಡನೇದು ಏನಪ್ಪ ಅಂತಂದ್ರೆ ಅದು ಇವರು ದುಡ್ಡು ಸಹ ಪರ್ಸ್ನಲ್ ಯೂಸ್ ಮಾಡೋಕೆ ಮಾಡ್ಯಾರ ಟ್ರಸ್ಟ್ ಅಂತ ಹೇಳ್ಕೇಸಿ ಇದು ಮಾಡ್ಯಾರ ಸರ್ ಅವರು. ಅದಕ್ಕಾಗಿ ನಾವು ಈಗಾಗಲೇ ನಾವು ಎರಡನೇ ಟ್ರಸ್ಟ್ ಮಾಡಿದ ಸಲುವಾಗಿ ಮಿಸ್ಯೂಸ್ ಮಾಡ್ತಕ್ಕಂಥ ಚಾನ್ಸ್ಗಳು ಭಾಳ ಇರೋದ್ರಿಂದ ಮತ್ತು ಕೆ ಆರ್ ಎಸ್ ಪಕ್ಷದವನು ಈಗ ಈ ಮುಂಚೆಗಳು ಗ್ರಾಮದಲ್ಲಿ ಸುಮ್ಮ ಸುಮ್ಮನೆ ಏನಪ್ಪ ಅಂದ್ರೆ ಜಗಳಗಳು ಹಚ್ಚೋದು, ಡೊಂಬಿ ಅಶಾಂತಿ ಮೂಡಿಸ್ತಕ್ಕಂಥ ಮಾಡೋದು, ಗುಂಪುಗಾರಿಕೆ ಮಾಡುವುದು, ಈ ರೀತಿ ಮಾಡಿ ನಮ್ಮ ಗ್ರಾಮದಲ್ಲಿ ಅಶಾಂತಿಯನ್ನು ಹುಟ್ಟುಹಾಕುತ್ತಿದ್ದಾನೆ. ಏ ಮತ್ತು ಶ್ರೀ ರಾಮುಲು ಆರ್ ಎಂ ಪಿ ಅನ್ನೋದು ಸರ್ ಅವನು ಅವನು ಕೂಡ ಏನಪ್ಪ ಅಂದ್ರೆ ಅದರಲ್ಲಿ ಕೈವಾಡ ಇದೆ ಸರ್. ಅದು ಅವನು ಈಗ ಸದ್ಯ ಈಗ ಬರ್ತಾ ಇದ್ದಂಥ ಟ್ರಸ್ಟಿಗೆ ಅವನು ಅಧ್ಯಕ್ಷ ಆಗ್ಯಾನ ಸರ್. ಅದು ನಮ್ಮ ನಮ್ಮ ಗ್ರಾಮದಲ್ಲಿ ನಮ್ಮ ಹೊಲದಲ್ಲಿರುವುದರಿಂದ ಅದು ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಂತೇಳಿ ಇದಾದ ಸರ್. ಅದು ಈಗ ನಮ್ಮ ಗ್ರಾಮದಲ್ಲಿ ನಾವು ಅದರ ಟ್ರಸ್ಟ್ನಲ್ಲಿ ಮುಖಾಂತರ ಎಲ್ಲ ರೀತಿಯ ಕಾರ್ಯಕ್ರಮಗಳು ಮಾಡ್ತಾಯಿದ್ವಿ ಸರ್.
ಅಂದರೆ ಈಗ ನಿಮ್ಮ ನೀವು ಟ್ರಸ್ಟ್ನಿಂದ ಏನಾದರೂ ಅಂತ ಇದು ಯ ಜಾತ್ ಗುಡಿ ಯಾವಾಗಲಿಂದ ಐತದು?
ಇದು ಭಾಳ ದಿವಸದಿಂದ ನಮ್ಮ ಪೂರ್ವಜರು ಕಟ್ಟಿದ್ದಾರೆ ಸರ್. ಅದು ಪೂರ್ವಜ ಹೊಲದಲ್ಲೇ ಅಂದರೆ ಕೆರೆ ಒಡ್ಡಿಗೆ ಅದ ಸರ್ ಅದು.
ಪೂರ್ವಜರು ಕಟ್ಟಿದ್ದಾರೆ, ಹೊಲದಲ್ಲೇ ಕಟ್ಟಿದ್ದಾರೆ, ಕೆರೆ ಒಡ್ಡಿಗೆ.
ಅಂದರೆ ನಮ್ಮ ಡೊಣಕ್ಕೆ ಸರ್ ಅದು.
ಹ್ಞೂ ಹ್ಞೂ
ಆ ಡೊಣಕ್ಕಿದ್ದ ಸಲುವಾಗಿ ಏನಪ್ಪ ಅಂತಂದ್ರೆ ನಮ್ಮ ಯಜಮಾನ್ರು ಕಟ್ಟ್ಯಾರ ಅದನ್ನು.
ಹಾಂ ಹಾಂ.
ನಾವು ಏನಪ್ಪ ಅಂದ್ರೆ ನಮ್ಮ ಅವರು ಏನು ಪೂಜಾರಿ ಅವರು ಮೊದಲಿಂದ ಮಾಡ್ಕೊಂತ ಬಂದಿದ್ದರು, ಅವರೇ ಮಾಡಕ್ಕೆ ನಾವು ಅವ್ರಿಗೆ ಟ್ರಸ್ಟ್ ಮಾಡಿದ ಮೇಲೆ
ಮೊದಲು ಎಲ್ಲ ನಿಮ್ಮ ಯಜಮಾನರು ಹಿರಿಯರೇ ಧರ್ಮದರ್ಶಿಗಳಾಗಿ ಮಾಡ್ಕೊತ ಬಂದಾರೇನು?
ಮಾಡ್ಕೊತ ಬಂದಿದ್ದಾರೆ ಸರ್. ಹೌದು,
ಅಂದರೆ ಪೂರ್ವ ಕಾಲದಿಂದನೂ ಅವರೇ ಮಾಡ್ಕೊಂತ ಬಂದರು.
ಅವರೇ ಮಾಡ್ಯಾರ. ಮತ್ತು ಅದನ್ನಂತ ಎರಡನೇದು ಏನಪ್ಪ ಅಂದ್ರೆ ಮತ್ತು ಪೋಲಮಾಯಿ ಗುಡಿ ಕೂಡ ನಮ್ಮ ಹೊಲದಲ್ಲಿ ಅದ ಸರ್.
ಹಾಂ ಹಾಂ ಹಾಂ.
ಹಂಗಾಗಿ ಊರಿನ ಗ್ರಾಮ ದೇವತೆಗಳಾದಂಥ ಪೋಲಮಾಯಿ ಮತ್ತು ಕರಿಕಟ್ಟೆ ಆಂಜನೇಯ ನಮ್ಮ ಇದೇ ಕೆರೆಕಟ್ಟೆ ಒಡ್ಡಿಗೆ ಅದಾವೆ ಸರ್ ಇವೆಲ್ಲ.
ಹ್ಞೂ. ಓಕೆ ಓಕೆ.
ಹ್ಞೂ
ಅಂದರೆ ಈಗ ಅವ್ರಿಗೆ ನೀವು ಅವ್ರ ಜೊತೆ ಮತ್ತೆ ಏನಾದರೂ ಅವರಿಗೆ ಸರಿಯಾಗಿ ತಿಳಿಸ್ಕೊಡೋ ಕೆಲಸ ಮಾಡಿಲ್ಲ
ಕೆಲಸ ಏನಪ್ಪ ಅಂದ್ರೆ ಎಲ್ಲರಿಗೆ ಮಾ ಎಲ್ಲರಿಗೂ ಗೊತ್ತಾದ ಸರ್. ಅದು ಊರಾಗ ಪ್ರತಿಯೊಬ್ಬರು ಗೊತ್ತದ, ಗೌಡ ಮಾಡಿದ ಚಲೋ ಅದ ಅಂತೇಳಿ ಎಲ್ಲರಿಗೂ ಖುಷಿ ಆದಾರ ಸರ್.
ಎಲ್ಲರಿಗೂ ಊರಾಗೆಲ್ಲ ಗೊತ್ತದ. ಹಾಂ ಹಾಂ ಹಾಂ.
ಬಟ್ ಕೆಲವು ಜನಕ್ಕೆ ಮಾತ್ರ ಕೆಲವು ಜನಕ್ಕೆ ಮಾತ್ರ ಅವ್ರು ಮುಂದುವರಿತಾರಲ್ಲ, ಇವ್ರು ಮುಂದುವರಿ ರಾಜಕೀಯವಾಗಿ ಈ ರೀತಿ ಏ ಇಲ್ಲ ಅಂತೇಳಿ ಅವರು ಇವರು ಬರೋದು, ಇದು ಮಾಡೋದು ಅದು ಮಾಡೋದು.
ಓಕೆ ಓಕೆ. ಹೌದು.
ಆಲ್ರೆಡಿ ಕೋರ್ಟ್ನಲ್ಲಿ ವ್ಯಾಜ್ಯ ನಡೆದ ಸರ್. ಅದು ಸರ್ವೆ ನಂಬರ್ನಲ್ಲಿ ಏನು ಯಾ ಎಲ್ಲಿ ಬಂದು
ಒಟ್ಟಾರೆ ಮಾಧ್ಯಮದ ಮುಖಾಂತರ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅಂದ್ರೆ, ಇಲ್ಲಿ ಯಾವುದೇ ಒಂದು ದುರುದ್ದೇಶ ಇಲ್ಲ, ಒಂದು ದೇವಸ್ಥಾನದ ತಲತಲಾದ ನಿಮ್ಮ ತ ಕುಲ ತಲತಲಾಂತರದಿಂದ ಮಾಡ್ಕೊಂಡು ಬಂದಾರೆ, ಅದನ್ನೇ ಮುಂದುವರ್ಸ್ಕೊಂಡು ಹೊಂಟೀವಿ, ಬಟ್ ಎಲ್ಲರನ್ನೂ ತೊಗೊಂಡು ಹೋಗ್ತೀರಂತ ನೀವು ಹೇಳತ್ತೀರಿ.
ಹೌದು ಹೌದು ಹೌದು
ಈ ರೀತಿ ಅನಗತ್ಯ ಮಾಡಬಾರ್ದಂತ ಒಂದು ಸಂದೇಶ ಕೊಡ್ತಾರೆ ಹೆಂಗಂತ.
ಹೌದು ಇಲ್ಲ ಸರ್. ಯಾಕಂದರೆ ಈಗ ನಾವು ಧರ್ಮ ಕಾರ್ಯಗಳಲ್ಲಿ ನಮ್ಮ ಗ್ರಾಮದಲ್ಲಿ ಎಲ್ಲರಿಗೂ ಗೊತ್ತದ.
ಹ್ಞೂ
ಈ ಗ್ರಾಮ ಈ ಮುಂಚೆ ಏನಪ್ಪ ಅಂದ್ರೆ ಹನುಮಾನ್ ದೇವ್ರ ಗುಡಿಗಳದಾಗಲಿ ಬೇರೆ ದೇವ್ರ ದೇವಸ್ಥಾನಗಳಲ್ಲಿ ಮಾಡಲ್ಲಿ ಕೂಡ ಪ್ರಮುಖ ರೈತನಾಗಿರೋದ್ರಿಂದ ನನ್ನನ್ನು ಕರೀತಾರೆ ಅವರು.
ಹ್ಞೂ ಹ್ಞೂ.
ಕಂತಾಗ ಅವ್ರ ಪ್ರಕಾರ ನಾವು ಮಾತಾಡಿ ಅದ್ರ ಪ್ರಕಾರ ಯಾವುದೇ ಕಿರಿಕಿರಿ ಇಲ್ಲಾರ್ದಂಗೆ ಜಗಳ ಇಲ್ಲಾರ್ದಂಗೆ ನೆರವೇರಿಸ್ತೀವಿ ರೀ. ಆದರೆ ಇವ್ರ ಉದ್ದೇಶ ಪೋ ನಮ್ಮ ಯಜಮಾನರು ಏನಪ್ಪ ಮೊದಲಿಂದ ಧರ್ಮ ಕಾರ್ಯಗಳು ಮಾಡ್ತಾ ಬಂದಿರೋದ್ರಿಂದ ಕೆಲವು ದಿವಸಗಳಲ್ಲಿ ನಾವು ಗ್ಯಾಪ್ ಆಗಿದ್ವಿ ನಾವು.
ಓಕೆ ಓಕೆ.
ಕೆಲವು ಜನಗಳು ಜಾತ್ರೆಗೆ ನೂರಾರು ಸಂಖ್ಯೆಯಲ್ಲಿ ಜನರು ಬರ್ತಾರೆ ಸರ್.
ಹೌದು ಹೌದು.
ಅಲ್ಲಿ ಸ್ನಾನದ ಜಾಗ ಇಲ್ಲ. ಈ ಎಲ್ಲಮ್ಮೈ ಎಲ್ಲಮ್ಮಯ್ಯನ ಏನಪ್ಪ ಅಂದ್ರೆ ಶ್ರೀ ರೇಣುಕ ಎಲ್ಲಮ್ಮನ ಏನಪ್ಪ ಅಂದ್ರೆ ಎರಡು ಸಲ ದ ಕಳ್ತನ ಆಗ್ಯದ ಸರ್ ಅದು.
ಹ್ಞೂ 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 ಹ್ಞೂ.
ಅಲ್ಲಿ ನಾವು ಸಿ ಸಿ ಟಿ ವಿ ಮಾಡ್ಬೇಕಂಬ ಉದ್ದೇಶ ಮತ್ತು
ಅಂದರೆ ಒಂದು ಡೆವಲಪ್ಮೆಂಟ್ ಮಾಡ್ಬೇಕನ್ನೋ ಕಾರಣಕ್ಕೆ ಮಾಡಿದ್ದಾರೆ, ಆದರೆ ಅವರು ಅರ್ಥ ಮಾಡ್ಕೋಬೇಕಂತ ನೀವು ಹೇಳ್ತೀರಿ.
ಮಾಡಿವಿ ಅಷ್ಟೇ ಅಷ್ಟೇ ಹೌದು. ಅರ್ಥ ಮಾಡ್ಕೋಬೇಕು.
ಅದನ್ನು ನೀವು ಅದ್ರ ಬಗ್ಗೆ ಡಿ ಸಿ ಅವರಿಗೆ ಎಸ್ ಪಿ ಅವ್ರಿಗೆ ಗಮನಕ್ಕೆ ತಂದಿರಿ,
ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಎಸ್ ಪಿ ಅವರು ಸಾಹೇಬ್ರಿಗೂ ತಂದು ಮತ್ತು ಜಿಲ್ಲಾ ಇವ್ರಿಗೂ ಮಾಹಿತಿ ಕೊಟ್ಟಿರ್ತೇವೆ.
ಮಾಹಿತಿ ಕೊಟ್ಟಿ ಅರ್ಜಿ ದೂರು ಕೊಟ್ಟಿದ್ದೀರಿ.
ದೂರು ಅರ್ಜಿ ದೂರು ಕೊಟ್ಟಿದ್ದೀವಿ ಸರ್ ನಾವು.
Okay, thank you.
ಸರಿ.